ಅಮ್ಮ, ಮತ್ತು ಟೀಚರ್ ಹೇಳವ್ರೆ, ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹುಡುಕ ಬರಬೇಕು, ಬರ್ಕ ಬನ್ನಿ ಅಂತ ಹೇಳವ್ರೆ ಅಮ್ಮ. ಸರಿ ಆಯಿತು ಚಿನ್ನಿ, ಹೆಂಗೆ ಗೊತ್ತಾ, ಒಕ್ಕಡಿನ ಪಾಠ ಓದ್ಬಿಡು. ಆಗ ನೀನು ಅರ್ಥ ಮಾಡ್ಕೊಂಡಾಗ ಪ್ರಶ್ನೆಗೆ ಉತ್ತರಿಸೋಕೆ ಸರಿ ಆಯ್ತದೆ, ಆಯಿತಾ? ಹ್ಞೂ ಸರಿ ಅಮ್ಮ, ಎಲ್ಲ ಗೊತ್ತಾಗದೆ, ಆದ್ರೆ ಎರಡು ಪ್ರಶ್ನೆಗೆ ಅಷ್ಟೇ ಗೊತ್ತಾಗಿಲ್ಲ ಕಣಮ್ಮ. ಪಾಠ ಇನ್ನೊಂದ್ಸತಿ ಓದು, ಎಲ್ಲ ಅರ್ಥ ಆಯ್ತದೆ. ಹಾಲು ತಗೊಬರ ನಿನಗೆ. ಅಮ್ಮ ಪ್ಲೀಸ್ ಕಣಮ್ಮ, ಇವಾಗಲೇ ಬೇಡ, ಆಮೇಲೆ ಕುಡಿತೀನಿ. ಅಮ್ಮ, ಅಪ್ಪ ಇನ್ನೂ ಡ್ಯೂಟಿಯಿಂದ ಬಂದಿಲ್ವಾ? ಅಪ್ಪ ಇವತ್ತು ಲೇಟಾಗಿ ಬಂದದಂತೆ. ಯಾಕಮ್ಮ, ಯಾಕೆ ಲೇಟಾಗಿ ಬಂದದು? ಇವತ್ತು ಅಪ್ಪನಿಗೆ ಓಟಿ ಇದ್ದದಂತೆ, ಓಟಿ ಮುಗಿಸ್ಕೊ ಬರ್ತೀನಿ ಅಂತು. ಸರಿ ಅಮ್ಮ, ಆಯಿತು. ಅಮ್ಮ, ನನಗೆ ಮ್ಯಾಗಿ ಮಾಡ್ಕೊಡಮ್ಮ. ಚಿನ್ನು, ಅದೆಲ್ಲ ತಿನ್ಬಾರ್ದು, ನಾನು ಹೇಳಿಲ್ವಾ ಮನೆ ಊಟ ಮಾಡಬೇಕು ಅಂತ? ಬೇಡ ಕಣವ. ಹಾಗೆಲ್ಲ ನೀನು ಫೋನಲ್ಲಿ ಪಿಜ್ಜಾ ಬರ್ಗರ್ ಅದು ಇದು ಅಂತ ಆರ್ಡ್ರ್ ಮಾಡ್ತಿದ್ದೆ, ಇವಾಗ ಏನು ಮಾಡೋಕ್ಕಿಲ್ಲ, ಅವೆಲ್ಲ ತಿನ್ಬಾರ್ದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಕಣ್ಚಿನು. ಸರಿ ಅಮ್ಮ, ಆಯಿತು. ಅಮ್ಮ, ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಆಮೇಲೆ ಬಂದು ಓದ್ಕೋತೀನಿ. ಆಯಿತು ಮಗನೇ, ಹೋಗು, ಆಟ ಆಡ್ಬಿಟ್ಟು ಬರೋಗು, ಆಮೇಲೆ ಓದ್ಕೊಳ್ವೆ. ಹ್ಞೂ ಸರಿ ಅಮ್ಮ, ಆಯಿತು. ಚಿನ್ನು. ಅಮ್ಮ ನೀನಾ? ಹ್ಞೂ ಚಿನ್ನು, ನಾನೇ ಕಣವ. ಚಿನ್ನು. ಅಮ್ಮ, ಇಲ್ಲಿಗೆ ಯಾಕೆ ಬಂದಿದ್ದೀನಿ ನೀನು? ಯಾಕಮ್ಮ ಬಂದಿದ್ದಿ? ಇಲ್ಲೂ ನನ್ನ ನೆಮ್ಮದಿ ಹಾಳು ಮಾಡಕ್ ಬಂದ ನೀನು? ಹೋಗಮ್ಮ ಅದಕ್ಕಮ್ಮ, ಅದಕ್ಕೆ ಜೈಲಿನ ತಪ್ಪಿಸ್ಕೊ ಬಂದಿದ್ದೀಯ ಅಂತಲ್ಲ, ಪೊಲೀಸ್ನವ್ರು ಹುಡಿಕೊಂಡು ಇಲ್ಲಿಗೆ ಬಂದಿದ್ರು ಗೊತ್ತಾ? ನಮ್ದು ಏನು ಮಾಡ್ಬೇಕು ಅನ್ಕೊಂಡಿದ್ಯಮ್ಮ ನೀನು? ನಮ್ಮನ್ನ ಯಾಕೆ ನಮ್ಮ ಮಾನ ಮರ್ಯಾದೆ ಕಳಿಬೇಕು ಅನ್ಕೊಂಡಿದ್ಯಾ ನೀನು? ಇನ್ನು ಐದು ವರ್ಷ ಆಯ್ತು ತಾನೆ, ಶಿಕ್ಷೆ ಅನ್ಭವಿಸ್ಕೊಂಡ್ ಬರ್ಬೋದಾಗಿತ್ತಾನೆ, ಯಾಕೆ ಬಂದೆ ನೀನು? ಚಿನ್ನು, ಯಾಕೆ ಚಿನ್ನು, ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದಲ್ಲ ನಿನಗೆ? ಚಿನ್ನು, ನಿಜಕ್ಕೂ ಅಲ್ಲಿ ಸೊಳ್ಳೆ ಕಾಟ, ತಿಗ್ನೆ ಕಾಟ, ಊಟ ಸರಿಯಾಗಿ ಕೊಡಕ್ಕಿಲ್ಲ ಕಣ್ ಚಿನ್ನು. ನಿಜವಾಗ್ಲೂ ಊಟ ತಿನ್ನಕ್ಕೆ ಆಯ್ಕಿಲ್ಲ ಚಿನ್ನು, ನನಗೆ ಭಾಳ ಹಿಂಸೆ ಆಯ್ತದೆ ಕಣವೇ, ಅದಕ್ಕೆ ಬಂದೆ. ಅಮ್ಮ, ನಿಂದು ಅಮ್ಮ ಅಂತೀನಿ, ಕಾಲು ಕಟ್ಕೊಬಿಡ್ತೀನಿ. ಪೊಲೀಸ್ನವರು ನಮ್ಮ ಮನೆಗೆ ಹುಡುಕ ಬಂದಿದ್ರು, ನಿಮ್ಮ ಅಮ್ಮ ಏನಾರು ಇತ್ತಾಗ ಬಂದರೆ ಫೋನ್ ಮಾಡು ಅಂದಿದ್ರು, ಮಾಡೋಣ ಹೇಳಿಕ ಫೋನ ಫೋನ್ ಮಾಡೋಣಮ್ಮ. ಅಲ್ಲ ಕಣ್ ಚಿನ್ನು, ಯಾಕೆ ಚಿನ್ನು ಹಿಂಗೆ ಬುದ್ಧಿ ಕಲ್ತಿದ್ದೀ? ನಿಜಕ್ಕೂ ನೀನು ನನ್ನ ಮಗಳ ನೀನು, ಯಾಕವ ಇಷ್ಟು ಮಟ್ಟ ಬದಲಾಗಿದೆ ನೀನು? ನಿಜವಾಗ್ಲೂ ಭಾಳ ಬದಲಾಗ್ಬಿಟ್ಟಿದ್ದಿ ಚಿನ್ನು. ಅಮ್ಮ ನೋಡಮ್ಮ, ನೀನು ಏನಾದ್ರು ತಿಳ್ಕೊ, ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನೀನು ಯಾವತ್ತೂ ನನಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿಲ್ಲ ನೀನು. ಯಾವತ್ತೂ ಒಳ್ಳೇದಾಗಿರವ, ಒಳ್ಳೆದಾರಿಗೆ ಹೋಗವ ಅಂತ ಒಂದು ದಿವಸ ನೀನು ಹೇಳ್ಕೊಟ್ಟಿದ್ರೆ ನಮ್ಮ ಜೀವನ ಹಾಳಾಯ್ತಿತ್ತಿಲ್ಲ. ಈಗ ಹೆಂಗೋ ಸದ್ಯಕ್ಕೆ ಎರಡನೇ ಅವಕಾಶ ಸಿಕ್ಕಿಕ್ಕಿಲ್ಲ, ಯಾರಿಗೂ ಸಿಕ್ಕದು ನನಗೆ. ನಾನು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಹೊರ್ತು ನಾನು ಯಥಾ ಪ್ರಕಾರ ತಿರ್ಗಾ ನಿನ್ ಕೂಡ ಸೇರ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳಕ್ಕೆ ಆಯ್ಕಿಲ್ಲ. ಆ ಸತಿ ನೀ ಹೆಂಗೋ ಬಿಟ್ಬಿಟ್ಟು ನೆಮ್ಮದಿಯಾಗಿ ಇಷ್ಟಕ್ಕೆ ನೆಮ್ಮದಿಯಾಗಿರ್ಬೋದಾಗಿತ್ತು, ಅದನ್ನು ನಾನೇ ಹಾಳು ಮಾಡ್ಕೊಂಡೆ. ಇನ್ನಿಂದನೇ ನನ್ನ ಜೀವನ ಹಾಳು ಮಾಡ್ಕೊತಾ ಕೂತೀನಿ. ಸಾಕು ಕಣಮ್ಮ, ಸಾಕು. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ಹೊಂಟೋಗಮ್ಮ ಇಲ್ಲಿಂದ, ಹೊಂಟೋಗು. ಚಿನ್ನು, ನಾನು ಎಲ್ಲೋಗನವ, ನನಗೆ ಇನ್ಯಾರಿದ್ದಾರವ? ಅಮ್ಮ, ನಿಜಕ್ಕೂ ನೀನು ನನ್ಗೆ ಒಳ್ಳೇದಾಗ್ಲಿ ಅನ್ನೋದು ಬಯಸದಿದ್ರೆ ಇಲ್ಲಿಂದ ಹೊಂಟೋಗು. ನೀನು ಅಳಿಮಯ್ಯ ಇದ್ದ ಇತ್ತು ಪೊಲೀಸರು ಬಂದಾಗ ಗೊತ್ತಾ? ಓಸಸಿ ಮಾತಾಡ್ನಿಲ್ಲ ನನಗೆ, ಹೆಂಗೋ ಚೆನ್ನಾಗಿ ನೋಡ್ಕೊಂಡವ್ರೆ, ಅದನ್ನಕ್ಕೂ ಉಳಿ ಹಿಂಡ್ಬೇಡ ನೀನು. ಆ ಮುಗಿನ ಜೊತೆ ಹೆಂಗೋ ನನ್ನ ಮುಗಿನ ಜೊತೆ ನಾನು ನೆಮ್ಮದಿಯಾಗಿ ಇವನಿ, ನಿನ್ನ ಕಾಲು ಕಟ್ಕೊತೀನಿ ಕಣಮ್ಮ, ಇಲ್ಲಿಂದ ಹೊಂಟೋಗು ನೀನು. ನಿಂದ ಅಮ್ಮ ಯಾಕನಮ್ಮ, ಇಲ್ಲಾಂದ್ರೆ ನಾನೇ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಇಟ್ಕೊಟ್ಬಿಡ್ತೀನಿ ನಿನ್ನ. ಮಗ, ನಿಂದ ಅಮ್ಮ ಯಾಕನಮ್ಮ, ನಿನ್ನ ಕಾಲು ಕಟ್ಕೊತೀನಿ, ನೀನು ಬಿಟ್ರೆ ನನಗೆ ಇನ್ಯಾರಿದ್ದಾರೆ ನಿಮ್ಮ ಮಗ? ಯಾಕವ ಚಿನ್ನು ನೋಡು, ನಿನಗೋಸ್ಕರ ನಾನು ಎಷ್ಟೆಲ್ಲ ಮಾಡಿದೆ. ಹಾಂ, ನಿನಗೋಸ್ಕರ ತಾನೇ ಮನೆ ರೆಡಿ ಮಾಡಿಸು, ಮನೆ ರೆಡಿ ಮಾಡಿಸು, ನೀನು ಮನೆ ರೆಡಿ ಮಾಡಿಸ್ತೀನಿ ಅಂದ್ರೆ ಮನೆಗೆ ಬರೋಕಿಲ್ಲ ಅಂದೆ. ಅಯ್ಯೋ, ನನ್ನ ಮಗಳು ಬರ್ದಂಗೆ ಆಯ್ತಾಳಲ್ಲ ಅಂದ್ಬಿಟ್ಟು ಮನೆ ರೆಡಿ ಮಾಡಿಸ್ದೆ ನಾನು.
ಮನೆ ರೆಡಿ ಮಾಡ್ಸಕ್ಕೆ ಸಾಲ ಸೋಲ ಮಾಡ್ಕೊಂಡು ಅದು ಇದು ಹೋಗಿ ಹಿಂಗೆ ಹಿಂಗೆ ದೊಡ್ಡ ರಗ್ಲ ರಂಪ ಮಾಡ್ಕೊಂಡಿದ್ದು ನೀನು ಇಂತಾನೆ. ಈಗ ನೋಡಿ ನೀನು ಹೆಂಗೆ ಅಂತೀಯಲ್ಲ ಚಿನ್ನು. ಅವು ಅವು ನನ್ನನ್ನು ಈ ಕಷ್ಟದಲ್ಲಿ ಕೈ ಬಿಟ್ರೆ ನೀನು ನಿಜಕ್ಕೂ ನನಗೆ ಹೆಂಗೆ ಅನ್ಸ್ಬೇಡ ಚಿನ್ನು. ನನಗೆ ಇನ್ಯಾರಿದ್ದಾರವ? ಏ ನಿಮ್ಮ ಅಪ್ಪ ಮಾತಾಡೋದ? ಹಾಂ, ನಿಮ್ಮ ಅಪ್ಪ ಚೆನ್ನಾಗಿದ್ದಾರ ಮುರ್ವ ದರ್ದ್ರ ಮುಂಡೆ ಮಗ ನನ್ನ ಕೂಟೆ. ಅವನು ಅವನ ಸೋಕಿ ಅವನಿಗೆ ಅವನಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತು ಅವನಿಗೆ, ತೊಡಗಲ್ಲ ನನ್ನ ಮಗನಿಗೆ. ಹಾಂ, ನೀನು ತಿರ್ಗ ಬಂದು ನೀನು ನನ್ನ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ಚಿನ್ನು ನೀನು. ಏನು ಅರ್ಥ ಮಾಡ್ಕೊಂಡಾರಮ್ಮ? ಏನು ಅರ್ಥ ಮಾಡ್ಕೊಂಡಾರು? ಏನು ಅರ್ಥ ಮಾಡ್ಕೊಂಡಾರು ಹೇಳು? ಯಾಕೆ ಇನ್ನೇನು ನೀನು ಊರೂರು ತಿರುಗು, ನೀನು ನಾನು ನೋಡ್ಕೊಂಡು ಕುತ್ಕೋತೀನಿ ಅಂತ ಇರ್ಬೇಕಾಗಿತ್ತು. ಅಪ್ಪ ಅಪ್ಪ ಸರಿಯಾಗಿ ಮಾಡೋದೆ. ಇವತ್ತು ಹೆಂಗೋ ಚಿಕ್ಕಮ್ಮನಿಂದ ನನ್ನ ಜೀವನ ಉಳ್ಕತ್ತು ನೋಡು. ಸುಮ್ಮನೆ ನೀನು ಅದಕ್ಕೆ ಹೇಳೋದು, ಯಾರನ್ನೇ ಆದ್ರೂ ಮಾಡಿದ್ರು ಒಳ್ಳೆಯ ಸಹವಾಸ ಮಾಡಬೇಕು, ಕೆಟ್ಟವ್ರ ಸಹವಾಸ ಮಾಡಿದ್ರೆ ಯಾವತ್ತಿದ್ರು ಕೆಟ್ಟ ದಾರಿನಿಯ ಅಂತ ನಮ್ಮ ಚಿಕ್ಕಮ್ಮ ಹೆಂಗೋ ದೇವ್ರದಿಂದ ಎಲ್ಲ ಹೇಳಿ ಇವತ್ತು ನಾನು ನೇರ್ಪ್ ಮಾಡಿ ನನ್ನ ಗಂಡನ ಮನೆ ಬಿಟ್ಟವ್ರೆ. ಇವತ್ತು ಹೆಂಗೋ ಕಷ್ಟವೋ ಸುಖವೋ ನನ್ನ ಗಂಡನ ಮನೆ ನೆಮ್ಮದಿಯಾಗಿ ಇಷ್ಟು ಉಂಡ್ಕೊಂಡು ಇವನಿ ನಾನು. ಸರಿಯಾ? ನಿನ್ನ ಕೈ ಮುಗಿತೀನಿ. ನನ್ನ ಜೀವನಕ್ಕೆ ಇನ್ನೊಂದ್ಸತಿ ನೀನು ಪ್ರವೇಶ ಮಾಡೋದೇ ಬೇಡಕನಮ್ಮ. ನಿಂದ ಅಮ್ಮ ಸಂಸ್ಬಿಡು ನನ್ನ. ನನ್ನ ಮಗಳು ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ನಿನ್ನ ಮನ್ಸಿಗೆ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗಲ್ಲ. ನನ್ನ ಮಗಿನ ಜೊತೆ ನನ್ನ ಗಂಡನ ಗುಟ್ಟೆ ನಾನು ಚೆನ್ನಾಗಿ ಬಾಳ್ಬೇಕು ಅನ್ನೋದು ನನ್ನ ಮನ್ಸಲ್ಲಿರೋದು. ನಿಂದ ಅಮ್ಮ ಕಣಮ್ಮ. ಈಗ ನೀನು ಇಲ್ಲಿರೋದು ನೋಡಿದ್ರೆ ನನ್ನ ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ ತಿರ್ಗವ. ನಾನು ಹೋಗ್ಬೇಕಾಯ್ತು ಜೈಲಲ್ಲಿ ಮುದ್ದೆ ಮುರಿಯೋಕೆ. ನೀನು ಬೇಲ್ ಕೊಟ್ಟ ಹೆಂಗೋ ಬೇಲದ ಮೇಲೆ ಈಚೆಗೆ ಬಂದೀವ್ನಿ, ತಿರ್ಗಾ ಸಿಕ್ಕಾಕಬೇಕಾಯ್ತದ ನಾನು. ಚಿನ್ನು, ಯಾರಿಗೂ ಗೊತ್ತಾಗ್ತಿಲ್ಲ ಕಣವ. ಯಾಕವ ಹೆಂಗೆ ಆಡ್ತಾಯಿದ್ದಿ? ಯಾಕೆ ಹಿಂಗೆ ಆಡ್ತಾಯಿದ್ದಿ ನೀನು? ನೋಡು, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ. ನಿಂದ ಅಮ್ಮಯ್ಯ ಅಂತೀನಿ ನೋಡ್ತೀನು, ನಿಂದ ಅಮ್ಮಯ್ಯ ನೋಡು. ಇದೊಂದು ಸತಿ ಇದೊಂದು ಸತಿ ಸುಮ್ಕಿ ಇವತ್ತು ಒಂದು ದಿವಸ ನಾನು ಇರ್ತೀನಿ ಕಂಚಿನ. ಅಮ್ಮ, ನಿಂದ ಅಮ್ಮಯ್ಯ ತಪ್ಪು ತಿಳ್ಕೊಬೇಡ. ಇವತ್ತು ಒಂದು ದಿವಸನೂ ಬೇಡ, ಇನ್ನೊಂದು ಗಳಿಗೂ ಇರ್ಬೇಡಮ್ಮ. ಹೋಗು ನೀನು, ಹೋಗಮ್ಮ. ನೋಡು, ನೀನು ಇಲ್ಲಿರೋದು ನೋಡಿದ್ರೆ ಇವಳು ಅವನ ಜೊತೆ ಸೇರ್ಕೊಂಡವ್ರೆ ಅಂದ್ಬಿಟ್ಟು ಆಮೇಲೆ ನನ್ನ ಗಂಡ ಬಂದ್ರೆ ನನ್ನ ಗಂಡ ಹಿಡ್ದು ಇಬ್ಬರನ್ನು ಜೈಲ್ಗೆ ಹಾಕಿಸ್ತಾನೆ ಗ್ಯಾರಂಟಿಯೇ. ಹೋಗಮ್ಮ, ನನ್ನ ನೆಮ್ಮದಿ ಹಾಳು ಮಾಡಬೇಡ ನೀನು. ಹೋಗಮ್ಮ, ನಿಂದ ಅಮ್ಮ ಕಣಮ್ಮ. ಡ್ಯೂಟಿನ ಬರೋ ಟೈಮ್ ಆಯ್ತು, ಹೋಗಮ್ಮ. ಯಾಕಮ್ಮ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನೀನು? ಅಮ್ಮಗ ಈಗ ಹೋಗ್ಬಿಟ್ಟು ಹೇಳ್ಬಿಟ್ರೆ ಏನಮ್ಮ ಗತಿ? ಪೊಲೀಸ್ನವ್ರು ಮನೆ ತಗೆ ಹುಡಿಕ ಬಂದಿದ್ರು ಕಣಮ್ಮ. ನಿಮ್ಮಮ್ಮ ಕಾಣೆಯಾಗವ್ರೆ, ತಪ್ಪಿಸ್ಕೊಬಿಟ್ಟವ್ರೆ ಜೈಲಿಂದ ಬಂದ್ಬಿಟ್ಟು. ಯಾಕಮ್ಮ ನಿನ್ಗೆ ಇವೆಲ್ಲ ಬೇಕಾಗಿತ್ತು? ಇಲ್ಲ ಐದೇ ಐದು ವರ್ಷ ಶಿಕ್ಷೆ ಅನ್ಭವಿಸ್ಕೊಂಡು ಬಂದ್ಬಿಟ್ಟಿದ್ರು ನೀನು. ಇವೆಲ್ಲ ತೊಂದರೆ ಐತಿನೇ ಐತಿವೆಲ್ಲ ನಿನಗೆ ಯಾಕೆ ಇವೆಲ್ಲ ಬೇಕಾಗಿತ್ತು? ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ನೀನು ಹಾಳಾಗೋದಲ್ದ ನಾನು ಹಾಳು ಮಾಡಿದೆ. ಈಗ ತಿರ್ಗಾ ಇಲ್ಲಿಗೆ ಬೇರೆ ಬಂದಿದ್ದೀನಿ ನನ್ನ ಜೀವನ ಹಾಳು ಮಾಡೋಕ್ಕೆ. ಮೊದ್ಲು ಇಲ್ಲಿಂದ ಹೋಗಮ್ಮ ನೀನು. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನೀನು. ನನ್ನ ಜೀವನ ನಾನು ಹಾಳು ಮಾಡ್ಕೊಳಕ್ಕೆ ನಾನು ರೆಡಿ ಇಲ್ಲ. ನಾನು ಒಬ್ಬಳೇ ಆಗಿದ್ರೆ ಏನಾದ್ರು ಆಗಲಿ ಅನ್ಬೋದಾಯ್ತು. ನನ್ನ ಮಗನೂ ಅದೇ, ಹೆಂಗೋ ನನ್ನ ಮಗಿನ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಆಸೆ ಆಗದೆ. ಈಗ ಹೆಂಗೆ ನಿನ್ನ ಮಗಳ ಕಂಡು ನಿನ್ಗೆ ಆಸೆ, ಹಂಗೆ ನನ್ನ ಮಗಿನ ಕಂಡು ನನ್ಗೆ ಆಸೆ ಇರಿಕಿಲ್ವಾ? ನೋಡ್ದೆ ನೋಡ್ದೆ ಎಷ್ಟು ದುರಂಕಾರ ಬಂದಿರೋದು. ಆ ನಿನಗೆ ನಿಮ್ಮ ಅಕ್ಕನೇ ಹೆಚ್ಚು, ಅವಳೇ ಹೆಚ್ಚು, ನನ್ನ ನನ್ನ ಸಾವಂತಿ ಅವರೇ ಹೆಚ್ಚಾಗವ್ರೆ ಅಲ್ವಾ? ಯಾರಿಗೋಸ್ಕರ ನಮ್ಮಮ್ಮ ಇಷ್ಟೆಲ್ಲ ಮಾಡೋದ್ಲು ಅನ್ನೋದು ನಿನ್ ಜ್ಞಾನ ಇದ್ದದ್ದು ನಿನಗೆ. ನಾನು ಎದೆ ಮೇಲೆ ಹಾಕೊಂಡು ಹೋಗಕ್ಕೆ, ನನ್ನ ಬುದ್ಧಿ ಮೇಲೆ ಹಾಕೊಂಡು ಹೋಗಕ್ಕೆ ನಾನು ಮಾಡೋದು ಅನ್ಲೇ ನಾನು? ಯಾರಿಗೋಸ್ಕರ ಮಾಡಿದ್ದು ಅನ್ಲೇ ನಾನು? ಯಾರಿಗೋಸ್ಕರ ಮಾಡಿದ್ದೆ? ನಿನಗೋಸ್ಕರ ಅಲ್ವಾ? ಓ, ನೀನು ಏನಾದ್ರು ಹೇಳಮ್ಮ, ನನ್ನ ಜೀವನ ನಾನು ಹಾಳು ಮಾಡ್ಕೊಳಕ್ಕೆ ರೆಡಿ ಇಲ್ಲ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನೀನು ಇಲ್ಲಿಂದ ಹೋಗು. ನೀನು ಹೋಯ್ತೀನಿ ಇರ್ಲೇ, ಹೋಯ್ತೀನಿ ಇರು. ನೀನೇನು ನಿನ್ನ ಮನೇಲೇನು ಉಣ್ಕೊಂಡು ತಿನ್ಕೊಂಡು ಹಾಸ್ಕೊಂಡು ಗುಡ್ಸ್ಕೊಂಡು ಮನೆ ಕಳಕ್ ನಾನು ಬಂದಿಲ್ಲ ಕತೆ. ನಿನ್ನ ಬುದ್ಧಿಗಳ ತೋರಿಸ್ಬಿಟ್ರಿ ನಿನ್ನ ಬುದ್ಧಿಯ ಕತೆ. ನೀವು ಎಂಥವ್ರು ಅಂತ ಈಗ ಗೊತ್ತಾಯ್ತು ಕಣ ನನಗೆ. ನಿನಗೋಸ್ಕರ ಇಷ್ಟೆಲ್ಲ ಮಾಡೋದಲ್ಲ, ನನ್ನ ಬುದ್ಧಿ ಇಲ್ಲ. ನನ್ನ ಪಾಲಿಗೆ ಇವತ್ತೇ ನೆಗೆದು ಬಿದ್ದೋದೆ ನೀನು. ಇನ್ನು ನಿಮ್ಮ ಅಪ್ಪ ಮುರ್ಮನೋ ನೀನು ಯಾರು ನಂಗೆ ಸಂಬಂಧ ಇಲ್ಲ ನನಗೆ. ಮುಗೀತು ಇವತ್ತಿಗೆ ನನಗೂ ನಿನಗೂ ಸಂಬಂಧ. ನೋಡು, ನಮ್ಮ ಅಮ್ಮ ಈ ಕಷ್ಟದಲ್ಲಿ ಅವಳೆ ಕಷ್ಟದಲ್ಲಿ ಸಹಾಯ ಮಾಡ್ಬೇಕು ಅಂತ ಗೊತ್ತಿಲ್ಲ ನಿನಗೆ ಹೆಂಗಾಡ್ತಾ ಇದೀಯ ಅಂತ. ಅಮ್ಮ, ನಾನು ಒಂದು ಮಾತು ಹೇಳ್ತೀನಿ ಕೇಳಿಯಾ? ಮೊದಲು ಹೋಗಿ ನೀನು ಹೋಗಿ ಮೊದಲು ಶರಣಾಗು ಹೋಗು. ಇಲ್ಲಾಂದ್ರೆ ಇನ್ನೂ ಐದು ವರ್ಷ ಹತ್ತು ವರ್ಷ ನಿಂಗೆ ಜೈಲು ಸಿಗ್ತದೆ, ಇನ್ನೂ ಜಾಸ್ತಿ ಮಾಡಾರಂತೆ ಪೊಲೀಸರಂಗೆ ಅಂತಿದ್ರು. ಹೋಗ್ಬಿಟ್ಟು ಐದು ವರ್ಷ ಇದ್ಬಿಟ್ಟು ಬರೋಗು ಹೋಗಿ. ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಬೇಡ ನೀನು. ನಾನು ಹೇಳೋಷ್ಟು ಕೇಳು. ಅದು ಬಿಟ್ಬಿಟ್ಟು ಇನ್ನೆಲ್ಲ ತಪ್ಪಿಸ್ಕೊಂಡು ಹೋಯ್ತೀನಿ ಅಂದ್ರೆ ನಿನ್ಗೆ ಏನು ಉಪಯೋಗ ಇಲ್ಲ. ಸಿಗಾಕಂಡೆ ಸಿಕ್ಕಾಕತಿಯೇ, ಸಿಕ್ಕಂಡ ಕಂಡಾಗ ಸರಿಯಾಗಿ ಶಿಕ್ಷೆ ಅನ್ಭವಿಸ್ಬೇಕಾಯ್ತದೆ, ತಪ್ಪಿಸ್ಕೊಳಕ್ಕಾಯ್ಕಿಲ್ಲ. ತಪ್ಪು ಮಾಡಿದವ್ರು ಯಾವತ್ತೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಯ್ಕಿಲ್ಲ, ನೋಡ್ಕೋಬೇಕಾರೆ. ನಾನು ಹೇಳೋದು ಅರ್ಥ ಮಾಡ್ಕಮ್ಮ, ಹೋಗಮ್ಮ ನೀನು, ಹೋಗಿ ಶರಣಾಗೋಗು ನೀನು. ಅದನ್ನೆಲ್ಲ ಹೇಳಕ್ ನೀನೇ ಒಳ್ಳೆ, ನೀನೇ ಒಳ್ಳು, ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಹೋದನೋ ಬುಟ್ಟನೋ ಅವೆಲ್ಲ ಹೇಳಕ್ ನೀನೇ ಅವಳು, ನೀನೇ ಅವಳು, ನನ್ನ ಇಷ್ಟ ಅದು. ನೀ ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನೀನೇನು ಮಾತಾಡೋಕ್ಕೂ ಬರಬೇಡ ನನ್ಕುಟೆ. ಇವತ್ತಿಗೆ ಕೊನೆ, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ಥೂ, ನೀನು ಒಬ್ಳು ಮಗಳ ನೀನು. ನಮ್ಮ ಅಮ್ಮ ಕಷ್ಟದಲ್ಲದೆ ಸಹಾಯ ಮಾಡೋದಂದಾನೆ ಬಿಟ್ಟು ಹೆಂಗೆ ಮಾತಾಡ್ತಾ ಇದೀನಿ ನೀನು? ನೋಡ್ತೀನಿ ಅದು ಎಷ್ಟು ಇಸ್ಕೊಂಡು ನಿಮ್ಮ ಚಿಕ್ಕವನು ನಿಮ್ಮ ಅಪ್ಪನೂ ಯಾವ್ದಾರು ನಿನಗೆ ಅಂತ. ಯಾವತ್ತಿದ್ರು ನನ್ನ ಕಾಲನೇ ಕಟ್ಟಕ್ಕೆ ಬರ್ಬೇಕು ನೀನು, ತಪ್ಪಿಸ್ಕೊಳಕ್ಕಾಯ್ಕಿಲ್ಲ ನಿನಗೆ. ಕಲಿಸ್ತೀನಿ ನೋಡ್ಕೊ ನಿನಗೆ. ಏ ಆಯ್ತು ಹೋಗೋದು, ಏನು ಕಲ್ಸುವೆ ಕಲ್ಸೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.